ದೆಹಲಿ ಕಾರ್ ಬಾಂಬ್ ಸ್ಫೋಟ ಪ್ರಕರಣ ಎನ್ಐಎಗೆ ಮಹತ್ವದ ಪ್ರಗತಿ, ಪ್ರಮುಖ ಆರೋಪಿ ಅರೆಸ್ಟ್. ನವದೆಹಲಿ ಕೆಂಪುಕೋಟೆ ಬಳಿ ನಡೆದ ಭೀಕರ ಕಾರ್ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಮತ್ತೊಂದು ಪ್ರಮುಖ ಲೀಡ್ ಸಿಕ್ಕಿದೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎ ಆತ್ಮಹತ್ಯಾ ಬಾಂಬರ್ ಉಮರ್ ನಬಿಯೊಂದಿಗೆ ಭಯೋತ್ಪಾದಕ ದಾಳಿಯನ್ನು ನಡೆಸಲು ಸಂಚು ರೂಪಿಸಿದ್ದ ಕಾಶ್ಮೀರಿ ನಿವಾಸಿಯನ್ನು ಬಂಧಿಸಿದೆ. ಈ ದಾಳಿಯಲ್ಲಿ ಹದಿಮೂರು ಜನರು ಅಮಾಯಕ ಜೀವಗಳು ಬಲಿಯಾಗಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸ್ಫೋಟದ ಸ್ಥಳದ ಬಳಿ ಒಂಬತ್ತು ಎಂಎಂ ಗುಂಡುಗಳು ಪತ್ತೆ. ದೆಹಲಿಯ ಕೆಂಪುಕೋಟೆ ಬಳಿ ಬಾಂಬ್ ಸ್ಫೋಟದ ದಾಳಿಯಲ್ಲಿ ಭಾಗಿಯಾಗಿರುವ ಕಾರನ್ನು ನೋಂದಾಯಿಸಲಾಗಿರುವ ಅಮೀರ್ ರಶೀದ್ ಅಲಿಯನ್ನು ದೆಹಲಿಯಲ್ಲಿ ಪೊಲೀಸರಿಂದ ಪ್ರಕರಣವನ್ನು ವಹಿಸಿಕೊಂಡ ನಂತರ ಬೃಹತ್ ಶೋಧ ಕಾರ್ಯಾಚರಣೆಯನ್ನು ಆರಂಭಿಸಿದ್ದ ಎನ್ಐಎ ದೆಹಲಿಯಲ್ಲಿ ಬಂಧಿಸಿತು. ಜಮ್ಮು ಮತ್ತು ಕಾಶ್ಮೀರದ ಪಾಂಪೋರ್ನ ಸಂಬೂರಾದ ನಿವಾಸಿಯಾಗಿರುವ ಆರೋಪಿಯು ಭಯೋತ್ಪಾದಕ ದಾಳಿಯನ್ನು ನಡೆಸಲು ಆತ್ಮಹತ್ಯಾ ಬಾಂಬರ್ ಎಂದು ಹೇಳಲಾದ ಉಮರ್ ಉನ್ ನಬಿ ಜೊತೆ ಸಂಚು ರೂಪಿಸಿದ್ದ ಎಂದು ಎನ್ಐಎ ತನಿಖೆಗಳು ಬಹಿರಂಗಪಡಿಸಿವೆ. ಆ ಕಾರನ್ನು ಖರೀದಿಸಲು ಅಮೀರ್ ದೆಹಲಿಗೆ ಬಂದಿದ್ದನು. ಅಂತಿಮವಾಗಿ ಇದನ್ನು ಸ್ಫೋಟವನ್ನು ಪ್ರಚೋದಿಸಲು ವಾಹನದಿಂದ ಸಾಗಿಸುವ ಸುಧಾರಿತ ಸ್ಫೋಟಕ ಸಾಧನ ಐಇಡಿ ಆಗಿ ಬಳಸಲಾಯಿತು ಎಂದು ಭಯೋತ್ಪಾದನಾ ನಿಗ್ರಹ ಸಂಸ್ಥೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಐಇಡಿ ಸ್ಫೋಟದಿಂದ ಮೃತಪಟ್ಟ ವಾಹನದ ಚಾಲಕನನ್ನು ಪುಲ್ವಾಮಾ ಜಿಲ್ಲೆಯ ನಿವಾಸಿ ಮತ್ತು ಫರೀದಾಬಾದ್ನ ಅಲ್-ಫಲಾಹ್ ವಿಶ್ವವಿದ್ಯಾಲಯದ ಜನರಲ್ ಮೆಡಿಸಿನ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕ ಉಮರ್ ಉನ್ ನಬಿ ಎಂದು ಎನ್ಐಎ ವಿಧಿವಿಜ್ಞಾನದ ಮೂಲಕ ದೃಢಪಡಿಸಿದೆ. ಭಯೋತ್ಪಾದನಾ ನಿಗ್ರಹ ಸಂಸ್ಥೆಯು ನಬಿಗೆ ಸೇರಿದ ಮತ್ತೊಂದು ವಾಹನವನ್ನು ಸಹ ವಶಪಡಿಸಿಕೊಂಡಿದೆ. ಈ ಪ್ರಕರಣದಲ್ಲಿ ಸಾಕ್ಷ್ಯಕ್ಕಾಗಿ ವಾಹನವನ್ನು ಪರಿಶೀಲಿಸಲಾಗುತ್ತಿದೆ. ನವೆಂಬರ್ ಹತ್ತರಂದು ರಾಷ್ಟ್ರ ರಾಜಧಾನಿಯನ್ನು ಬೆಚ್ಚಿಬೀಳಿಸಿದ ಸ್ಫೋಟದಲ್ಲಿ ಗಾಯಗೊಂಡವರು ಸೇರಿದಂತೆ ಎಪ್ಪತ್ಮೂರು ಸಾಕ್ಷಿಗಳನ್ನು ಎನ್ಐಎ ಇದುವರೆಗೆ ವಿಚಾರಣೆ ನಡೆಸಿದೆ ಎಂದು ಅದು ಹೇಳಿದೆ. ಆತ್ಮಾಹುತಿ ಬಾಂಬರ್ ಸಹಾಯಕನ ಬಂಧನ. ದೆಹಲಿ ಪೊಲೀಸ್, ಜಮ್ಮು ಮತ್ತು Kashmir police, Haryana police, U P police ಮತ್ತು ವಿವಿಧ ಸಹೋದರಿ ಸಂಸ್ಥೆಗಳೊಂದಿಗೆ ನಿಕಟ ಸಮನ್ವಯದೊಂದಿಗೆ ಕೆಲಸ ಮಾಡುತ್ತಿರುವ ಎನ್ಐಎ ರಾಜ್ಯಗಳಾದ್ಯಂತ ತನಿಖೆಯನ್ನು ಮುಂದುವರೆಸಿದೆ. ಬಾಂಬ್ ಸ್ಫೋಟದ ಹಿಂದಿನ ದೊಡ್ಡ ಪಿತೂರಿಯನ್ನು ಬಯಲು ಮಾಡಲು ಮತ್ತು ಪ್ರಕರಣದಲ್ಲಿ ಭಾಗಿಯಾಗಿರುವ ಇತರರನ್ನು ಗುರುತಿಸಲು ಹಲವು ಸುಳಿವುಗಳನ್ನು ಹುಡುಕುತ್ತಿದೆ ಎಂದು ಅದು ಹೇಳಿದೆ.
ಇನ್ನು ಕೆಂಪುಕೋಟೆ ಸ್ಫೋಟ ಸ್ಥಳದ ಬಳಿಯ ಅವಶೇಷಗಳಿಂದ ಪತ್ತೆಯಾಗಿರುವ ಮೂರು ಬುಲೆಟ್ ಕಾರ್ಟ್ರಿಡ್ಜ್ಗಳಲ್ಲಿ ಎರಡು ಜೀವಂತ ಗುಂಡುಗಳನ್ನು ಭದ್ರತಾ ಸಂಸ್ಥೆಗಳು ಪರಿಶೀಲಿಸುತ್ತಿವೆ ಎಂದು ಮೂಲಗಳನ್ನು ಉಲ್ಲೇಖಿಸಿ ಸುದ್ದಿ ಸಂಸ್ಥೆ ಪಿಟಿಐ ತಿಳಿಸಿದೆ. ನವೆಂಬರ್ ಹತ್ತರಂದು ದೆಹಲಿಯ ಐತಿಹಾಸಿಕ ಸ್ಮಾರಕದ ಬಳಿ ಸ್ಫೋಟಗೊಂಡು ಹದಿಮೂರು ಜನ ಸಾವನ್ನಪ್ಪಿ ಎರಡು ಡಜನ್ಗೂ ಹೆಚ್ಚು ಜನರು ಗಾಯಗೊಂಡಿದ್ದ ಹುಂಡೈ I twenty ಕಾರಿನ ಬಳಿ ಖಾಲಿ ಸೆಲ್ ಮತ್ತು ಎರಡು ಜೀವಂತ ಗುಂಡುಗಳು, ನಾಗರಿಕ ಬಳಕೆಗೆ ಅನುಮತಿಸದ ಕ್ಯಾಲಿಬರ್ ಪತ್ತೆ.